ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಉತ್ತರ ಕರ್ನಾಟಕ ಶೈಲಿಯ ತಾಲಿಪಟ್ಟು, ಅಂದರೆ ಈ ಕಡೆ ಎಲ್ಲ ಮಸಾಲೆ ರೊಟ್ಟಿ ಅಂತ ಕರಿತೀವಿ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಎಲ್ಲ ಥರದ ಸೊಪ್ಪು ತರಕಾರಿ, ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು, ಯಾವ ಥರ ಸೊಪ್ಪು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು ನೀವು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹಂಗೆ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಮಕ್ಕಳು ಕೆಲವೊಂದು ತರಕಾರಿನ ತಿಂತವೆ, ಕೆಲವೊಂದು ತರಕಾರಿನ ತಿನ್ನಲ್ಲ. ಹೀಗೆ ಮಾಡಿಕೊಟ್ರೆ ಎಲ್ಲ ತರಕಾರಿನೂ ತಿಂತಾರೆ. ಒಂದು ಸತಿ ಟ್ರೈ ಮಾಡಿ. ನಾನು ಇವಾಗ ಬಂದ್ಬಿಟ್ಟು ಒಂದು 4 ಥರ ಸೊಪ್ಪು ತೊಗೊಂಡಿದ್ದೀನಿ. ಕಿರುಕ್ಸಾಲೆ ಮತ್ತು ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು, ಒಂದು ಕಟ್ಟು ಪಾಲಕು. ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಹಾಕ್ಬೋದು ನೀವು. ಇವಾಗ ತರಕಾರಿ ಬಂದ್ಬಿಟ್ಟು 2 ಈರುಳ್ಳಿ, 3 ಬೀಟ್ರೋಟು, 2 ಕ್ಯಾರೆಟು, 3 ಮೂಲಂಗಿ, 2 ತುಪ್ಪಿನಕಾಯಿ ತೊಗೊಂಡಿದ್ದೀನಿ ನಾನು. ನೀವು ತರಕಾರಿನೂ ಅಷ್ಟೇ ಯಾವ ಕ್ವಾಂಟಿಟಿಲಿ ಬೇಕಾದ್ರೂ ತೊಗೋಬೋದು. ಇವಾಗ ಇದು ಮಸಾಲೆ ರುಬ್ಬಕ್ಕೆ ಒಂದು 6ರಿಂದ 7 ಹಸಿರು ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ, 2 ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಸೊಪ್ಪನ್ನ ಚೆನ್ನಾಗಿ ಸೋಸ್ಕೊಂಡು ಉಪ್ಪಾಕಿ ಒಂದು ಕಾಲು ಗಂಟೆ ನೆನೆಯೋಕೆ ಇಟ್ಟಿದ್ದೀನಿ. ಅಂದರೆ ಹುಳ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅಂತ. ಇವಾಗ ತರಕಾರಿ ಎಲ್ಲನೂ ಚೆನ್ನಾಗಿ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಸೊಪ್ಪು ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಆದಷ್ಟು ತುಂಬಾ ನೈಸಾಗಿ ಹಚ್ಚಿಟ್ಕೊಳ್ಳಿ. ರೊಟ್ಟಿಲಿ ಹಾಕಿ ತಟ್ಟಬೇಕಲ್ಲ, ಅದು ಚೆನ್ನಾಗಿ ಬೇಯುತ್ತೆ. ತುಂಬಾ ನೈಸಾಗಿ ಹಚ್ಚಿದ್ರೆ. ನೀವು ದಪ್ಪ ದಪ್ಪವಾಗಿ ಹಚ್ಚಾಕಿದ್ರೆ ಅಷ್ಟೊಂದು ಸರಿ ಅನಿಸಲ್ಲ. ರೊಟ್ಟಿಲಿ ನೈಸಾಗಿ ಹಚ್ಚಿದ್ರೆ ತೊಟ್ಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಇವಾಗ ಮಸಾಲೆ ರುಬ್ಬಕ್ಕೆ ಅಂತ ತೆಗ್ದಿಟ್ಕೊಂಡಿದ್ನಲ್ಲ, ಅದೆಲ್ಲ ತರ್ತರಿಯಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ. ಸಪ್ರೇಟಾಗಿ ಒಂದು ಬೌಲಿಗೆ ತೆಗ್ದಿಟ್ಕೊತಾ ಇದ್ದೀನಿ. ಇವಾಗ ಬೌಲ್ ತೋರಿಸ್ತಾ ಇದ್ದೀನಲ್ಲ, ಆ ಬೌಲಲ್ಲಿ 2 ಬೌಲು ಗೋಧಿ ಹಿಟ್ಟು ಮತ್ತು 2 ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಯಾವ ಥರ ಹಿಟ್ಟು ಬೇಕಾದರೂ, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಯಾವ ಥರ ಹಿಟ್ಟು ಬೇಕಾದರೂ ಸೇರಿಸ್ಕೊಂಡು ಮಾಡ್ಕೊಬೋದು. ಇವಾಗ ಎರಡನ್ನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅರ್ಧ ಟೀ ಸ್ಪೂನಷ್ಟು ನಾನು ಅರ್ಶಿನದ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಅರ್ಶಿನದ ಪುಡಿ ತುಂಬಾ ಹೆಲ್ತ್ಗೆ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ಬೋದು. ನೀಟಾಗಿ ಒಂದು ಸತಿ ಕಲಿಸ್ಕೊಂಡು, ನೀರಿನ ಅವಶ್ಯಕತೆ ಏನು ಬರಲ್ಲ, ಯಾಕಂದರೆ ತರಕಾರಿನೇ ನೀರು ಬಿಟ್ಕೊಂಡಿರುತ್ತಲ್ಲ. ಬೇಕು ಅಂದರೆ ನಿಮಗೆ ಹಿಟ್ಟು ಏನಾದರೂ ಹದವಾಗಿ ಹೊಂದ್ಕೊಳ್ಳಿಲ್ಲ ಅಂದರೆ ನೀರು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಬೋದು ನೀವು. ಈ ರೆಸಿಪಿ ಬಂದ್ಬಿಟ್ಟು ತುಂಬಾ ಹೆಲ್ತ್ಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನಾವು ಇವಾಗ ಒಂದೇ ಟೈಮಲ್ಲಿ ಕ್ಯಾರೆಟು, ಬೀಟ್ರೂಟು ಈ ಥರ ಸೊಪ್ಪುಗಳು ಎಲ್ಲ ಒಂದೇ ಸತಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಪ್ರಮಾಣದಲ್ಲಾದ್ರೂ ಇಲ್ಲ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಾದ್ರೂ ಈ ಥರ ಹಾಕ್ಕೊಂಡು ರೊಟ್ಟಿನ ತಟ್ಕೊಂಡು ತಿಂದರೆ ಹೆಲ್ತ್ಗೂ ಒಳ್ಳೆಯದು, ಹಾಗೆ ಎಲ್ಲ ತರಕಾರಿ ಸಹಿತ ತಿಂದಂಗೂ ಆಗುತ್ತೆ. ಇವಾಗ ತಟ್ಟಕ್ಕೆ ಬಂದ್ಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಮತ್ತು ಸ್ವಲ್ಪ ನೀರು ತೊಗೊಂಡಿದ್ದೀನಿ ನಾನು. ಇವಾಗ ಒಂದು ಬಿಳಿ ಬಟ್ಟೆನ ನೆನೆಸ್ಕೊಂಡು ಒಂದು ತಟ್ಟೆ ಮೇಲೆ ಹಾಕ್ಕೊಂಡು ಈ ಕಡೆ ಹೆಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಚಪಾತಿ ಉಂಡೆಕಿನ್ನ ದಪ್ಪನಾಗಿ ಉಂಡೆ ತೊಗೊಂಡು ಹಾಕ್ಕೊಂಡು ತಟ್ಕೊತಾ ಇದ್ದೀನಿ. ಇವಾಗ ನಾನು ಆವಾಗಲೇ ಮಸಾಲೆ ರುಬ್ಬಿಟ್ಟಿದ್ನಲ್ಲ, ಅದನ್ನು ತೋರಿಸಿಲ್ಲ ನಾನು. ಏಕೆಂದರೆ ಮಕ್ಕಳಿಗೆ ಅವು ನನ್ನ ಮಕ್ಕಳು ಖಾರ ಹಾಕಿದ್ರೆ ತಿನ್ನಲ್ಲ. ಹಂಗಾಗಿ ಮೊದಲೇ ಒಂದೆರಡು ತೊಟ್ಬಿಟ್ಟು ಅವ್ರಿಗೆ ಕೊಟ್ಟು ಆಮೇಲೆ ಖಾರನ ಮಿಕ್ಸ್ ಮಾಡ್ಕೊತೀನಿ ನಾನು.
ಚೆನ್ನಾಗಿ ತೆಳ್ಳಗೆ ತೊಟ್ಬಿಟ್ಟು ಮೇಲೆ ಒಂದು ಸತಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊತೀನಿ. ಒಂದು ಫಸ್ಟಿಗೆ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಹೆಂಚು ಕಾಯ್ದಿರುತ್ತೆ ಆ ಕಡೆ, ಹೆಂಚು ಕೂಡ ಒಂದು ಸ್ಪೂನು ಎಣ್ಣೆನ ಹಾಕ್ತಾಯಿದ್ದೀನಿ. ಫಸ್ಟ್ನೇದಲ್ವಾ ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಬಟ್ಟೆ ಮೇಲಾದರೂ ತೊಟ್ಬೋದು, ಇಲ್ಲ ಒಬ್ಬಟ್ಟು ತಟ್ತಿರಲ್ಲ ಆ ಕವರ್ ಮೇಲಾದರೂ ತೊಟ್ಕೊಬೋದು, ಇಲ್ಲ ಬಾಳೆ ಎಲೆ ಮೇಲಾದರೂ ತೊಟ್ಕೊಬೋದು ನೀವು. ನಾನು ನಮ್ಮ ಮನೇಲಿ ಅವು ಯಾವ ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ಬಟ್ಟೆ ಮೇಲೆ ತಟ್ಟಿ ತೋರಿಸ್ತಾ ಇದ್ದೀನಿ. ಈಗ ತಳಕ್ಕೆ ಎಣ್ಣೆ ಹಾಕೋದ್ರಿಂದ ಬೇಗನೆ ಸುಲಭವಾಗಿ ಎದ್ದು ಬರುತ್ತೆ. ನೋಡ್ಬೋದು ನೀವಿಲ್ಲಿ ಕಲರು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನಿಮಗೆ ಯಾವ ತರಕಾರಿ ಬೇಕೋ ಆ್ಯಡ್ ಮಾಡ್ಕೊಬೋದು, ಯಾವ ತರಕಾರಿ ಬೇಕೋ ಸ್ಕಿಪ್ ಮಾಡ್ಕೊಬೋದು. ಸೊಪ್ಪು ಅಷ್ಟೇ, ನಿಮಗೆ ಇಷ್ಟವಾಗಿರೋ ಸೊಪ್ಪು ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಇವಾಗ ನಾನು ರುಬ್ಬಿಟ್ಟಿದ್ನಲ್ಲ ಮಸಾಲೆ, ಅದು ಕೂಡ ಹಾಕ್ಕೊಂಡು ತಟ್ಟಿ ತೋರಿಸ್ತಾ ಇದ್ದೀನಿ. ಅದು ಹಾಕ್ಕೊಂಡಾಗ ಸ್ವಲ್ಪ ಟೊಮೊಟೊ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗುತ್ತೆ. ನೋಡ್ತಾ ಇರ್ಬೋದು, ಅಷ್ಟೊಂದೇನು ನೀರು ಬಿಟ್ಕೊಂಡಿಲ್ಲ, ಸ್ವಲ್ಪ ಆಗಿದೆ. ಇವಾಗ ನಮ್ಮ ಮನೇಲಿ ಸಾಂಬಾರಿತ್ತು. ನೀವು ಯಾವ ಥರ ಚಟ್ನಿ ಆಗಲಿ ಸಾಂಬಾರಾಗಲಿ ಯಾವುದ್ರ ಜೊತೆ ಬೇಕಾದರೂ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.